ಕಳೆದ ಎರಡು ಮೂರು ದಿನದ ಹಿಂದೆ ಚಾರ್ಜ್ ಫ್ರೇಮ್ ಮಾಡಲಿಕ್ಕೆ ಹದಿನೇಳು ಜನರನ್ನು ಕೋರ್ಟ್ಗೆ ಕರೆತರಲಾಯಿತು. ನಿಮ್ಮ ಮೇಲೆ ಈ ರೀತಿಯ ಆಪಾದನೆಗಳಿದೆ, ಒನ್ ಟೂ ತ್ರೀ ಫೋರ್, ಇವನ್ನೆಲ್ಲ ನೀವು ಒಪ್ತೀರಾ ಅಂತ ಕೇಳಿದಾಗ ಸಹಜವಾಗಿಯೇ ಆರೋಪಿಗಳು ಕೋರ್ಟಿನಲ್ಲಿ ಇಲ್ಲ, ನಾವು ಯಾರೂ ಅದರಲ್ಲಿ ಭಾಗಿಯಾಗಿಲ್ಲ, ನಾವು ಅದಕ್ಕೆ ಕಾರಣರಲ್ಲ, ನಮ್ಮನ್ನು ಸಿಲುಕಿಸಲಾಗಿದೆ, ನಾವು ವಿಚಾರಣೆಗೆ ಸಿದ್ಧರಿದ್ದೇವೆ ಅನ್ನುವಂಥ ಒಂದು ವಾಡಿಕೆ. ಬಹುತೇಕವಾಗಿ ಮರ್ಡರ್ ಕೇಸಲ್ಲಿ ನಿಮಗೆ ಸಾಕ್ಷ್ಯಗಳ ಕೊರತೆಯಿಂದಲೇ ಎಂತೆಂಥ ಕೇಸ್ಗಳೇ ಬಿದ್ದೋಗಿದ್ದಾವೆ. ಹಾಗಾಗಿ ದರ್ಶನ್ ಅಭಿಮಾನಿಗಳಿಗೆ ಮತ್ತು ದರ್ಶನ್ನನ್ನು ಪ್ರೀತಿಸುವವರಿಗೆ ಪ್ರಾಯಶಃ ಇದು ಒಂದೇ ನಿರೀಕ್ಷೆ ಅಂತ ನಾನು ಅಂದ್ಕೊಂಡೆ. ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಲಾರದ, ಸಂಯಮ ಮೀರಿದ, ನಾನು ಒಬ್ಬ ಮಹಾನ್ ನಟ, ಸ್ಟಾರ್, ಸಾರ್ವಜನಿಕ ಜೀವನದಲ್ಲಿ ನಾನು ಏನೇ ಮಾಡಿದರೂ ಅದನ್ನು ದಕ್ಕಿಸ್ಕೊಳ್ತೇನೆ, ನನ್ನನ್ನು ಬಂಧಿಸುವವರಿಲ್ಲ, ನನ್ನನ್ನು ಪ್ರಶ್ನಿಸುವವರಿಲ್ಲ, ನನಗೆ ಯಾವ ರೀತಿಯ ವ್ಯವಸ್ಥೆಯನ್ನು ಕೊಂಡುಕೊಳ್ಳುವ ತಾಕತ್ತಿದೆ, ಈ ರೀತಿಯ ವರ್ತನೆಯನ್ನು ಇವತ್ತಿನ ನಾಯಕರುಗಳು ಮಾಡ್ತಾ ಇದ್ದಾರೆಯೇ? ದರ್ಶನ್ನಲ್ಲಿ ವಿನಯ ಯಾವ ರೀತಿಯಲ್ಲಿ ಮನೆ ಮಾಡಿತ್ತು ಅಂತಂದ್ರೆ, ಅವರ ಆರಡಿಯ ಶರೀರ ಮೂರಡಿಗೆ ಬಾಗಿ ಪ್ರತಿಯೊಬ್ಬರಿಗೂ ಒಂದು ಗೌರವವನ್ನು ಕೊಡುವುದನ್ನು ಗಮನಿಸಿದ್ದೇನೆ, ಅವರು ಬಾಗುವುದನ್ನು ಗಮನಿಸಿದ್ದೇನೆ. ಅವರು ಪ್ರತಿಯೊಬ್ಬರಿಗೂ ಅವರವರ ವ್ಯಕ್ತಿತ್ವಕ್ಕೆ ತಕ್ಕಾಗಿ ಗೌರವವನ್ನು ಕೊಟ್ಟು ಬದುಕಿದ ಬದುಕನ್ನು ನಾನು ಕಂಡಿದ್ದೇನೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇದೇ ಡಿಸೆಂಬರ್ ಹನ್ನೆರಡಕ್ಕೆ ಡಿ ಬಾಸ್ ದರ್ಶನ್ ಅವರ ದ ಡೆವಿಲ್ ಸಿನಿಮಾ ಬಿಡುಗಡೆ ಆಗಲಿಕ್ಕಿದೆ. ಪ್ರಾಯಶಃ ದರ್ಶನ್ ಅಭಿಮಾನಿಗಳಿಗೆ ಅದೊಂದು ರಸದೌತಣದ ನಿರೀಕ್ಷೆ. ದರ್ಶನ್ ಹಿಂದೆ ಜೈಲಿನಲ್ಲಿದ್ದಾಗಲೇ ಸಾರಥಿ ಬಿಡುಗಡೆಯಾಗಿತ್ತು, ಇತಿಹಾಸವನ್ನು ಸೃಷ್ಟಿಸಿತ್ತು. ಆ ಪಾಲಿಗೆ, ಆ ಸಾಲಿಗೆ, ಆ ಚರಿತ್ರೆಗೆ ಬಹುಶಃ ದ ಡೆವಿಲ್ ಈಗ ಸೇರ್ಪಡೆ ಆಗತ್ತೆ ಅನ್ನೋದರ ಬಗ್ಗೆ ಯಾರಿಗೂ ಸಂಶಯ ಉಳಿದಿಲ್ಲ. ಸಿನಿಮಾ ಹೇಗಿದೆ, ಹೇಗಿರುತ್ತೆ, ಅಥವಾ ಆ ಸಿನಿಮಾದ ಒಟ್ಟು ಗೇಯತೆ ಏನು, ಅದರ ಇಡೀಯದಾದಂಥ ಒಂದು ಮನರಂಜನಾತ್ಮಕವಾಗಿ ಜನರನ್ನು ಯಾವ ರೀತಿ ಸೆಳೆಬಹುದು, ಈ ಎಲ್ಲ ಪ್ರಶ್ನೆಗಿಂತ ತೆರೆಯಲ್ಲಿ ದರ್ಶನ್ನನ್ನು ನೋಡ್ದೇನೆ ಮರೆಯಲ್ಲಿ ದರ್ಶನ್ನನ್ನು ಕಾಣ್ತಾ ನಿಜ ಜೀವನ ಜೀವನದಲ್ಲಿ ದರ್ಶನ್ನ ಬಗ್ಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳನ್ನು ಅನುಭವಿಸ್ತಾ ಅವರ ಅಭಿಮಾನಿಗಳು ಒಂದು ರೀತಿಯ ಹಿಂಸೆ, ಒಂದು ರೀತಿಯ ನೋವು, ಒಂದು ರೀತಿಯ ದಾಟಲಾರದ ಕೆಲವು ಹರ್ಡಲ್ಸ್ಗಳನ್ನು ಎದುರಿಸ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ದರ್ಶನ್ ಜೀವನದ ಅತ್ಯಂತ ಸಂಕ್ರಮಣದ ಸ್ಥಿತಿ, ದರ್ಶನ್ನ ವೈಯಕ್ತಿಕ ಬದುಕು ಒಂದು ರೀತಿಯಲ್ಲಿ ಈಗ ಆತ್ಯಂತಿಕ ನೆಲೆಯಲ್ಲಿ ನಿಂತಿದೆ. ಕಳೆದ ಎರಡು ಮೂರು ದಿನದ ಹಿಂದೆ ಚಾರ್ಜ್ ಫ್ರೇಮ್ ಮಾಡಲಿಕ್ಕೆ ಹದಿನೇಳು ಜನರನ್ನು ಕೋರ್ಟ್ಗೆ ಕರೆತರಲಾಯಿತು. ನಿಮ್ಮ ಮೇಲೆ ಈ ರೀತಿಯ ಆಪಾದನೆಗಳಿದೆ, ಒನ್ ಟೂ ತ್ರೀ ಫೋರ್, ಇವನ್ನೆಲ್ಲ ನೀವು ಒಪ್ತೀರಾ ಅಂತ ಕೇಳಿದಾಗ ಸಹಜವಾಗಿಯೇ ಆರೋಪಿಗಳು ಕೋರ್ಟಿನಲ್ಲಿ ಇಲ್ಲ, ನಾವು ಯಾರೂ ಅದರಲ್ಲಿ ಭಾಗಿಯಾಗಿಲ್ಲ, ನಾವು ಅದಕ್ಕೆ ಕಾರಣರಲ್ಲ, ನಮ್ಮನ್ನು ಸಿಲುಕಿಸಲಾಗಿದೆ, ನಾವು ವಿಚಾರಣೆಗೆ ಸಿದ್ಧರಿದ್ದೇವೆ ಅನ್ನುವಂಥ ಒಂದು ವಾಡಿಕೆ ಅದು. ಅದನ್ನೆಲ್ಲ ನೀವು ಗಮನಿಸಿದ್ದೀರಿ. ಆಮೇಲೆ ಪವಿತ್ರ ಗೌಡ ಮತ್ತು ದರ್ಶನ್ ಒಂದೇ ವ್ಯಾನ್ನಲ್ಲಿ ಹತ್ತುವ ಪ್ರಯತ್ನ ಅಂತಾಯಿತು. ಪವಿತ್ರ ಗೌಡ ದರ್ಶನ್ನನ್ನು ಮಾತಾಡಿಸ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ಲು ಅನ್ನೋದು ನ್ಯೂಸ್ ಆಯಿತು. ದರ್ಶನ್ ವ್ಯಾನಲ್ಲೇ ಪವಿತ್ರ ಗೌಡ ತಾನು ಹೋಗಬೇಕು ಅನ್ನುವಂಥ ಹರಸಾಹಸವನ್ನು ಮಾಡಿದ್ಲು ಅಂತಾಯಿತು. ಆದರೆ ಇವೆಲ್ಲವೂ ಕೇವಲ ಸುದ್ದಿ ಮಾಧ್ಯಮದ ರೋಚಕವಾದ ಸುದ್ದಿಗಳಾಗಬಹುದೇ ಹೊರತು ಅದರ ಒಳಗಿನ ಸತ್ಯ ಏನು ಅನ್ನೋದು ಕೊನೆಗಷ್ಟೇ ಹೊರಗೆ ಬರಬೇಕಾದಂಥದ್ದು. ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ದರ್ಶನ್ ಅಂತಂದಾಗ ಅವರು ಬಂದದ್ದು ಸುದ್ದಿ, ಹೋದದ್ದು ಸುದ್ದಿ, ನಿಂತದ್ದು ಸುದ್ದಿ, ಕೂತದ್ದು ಸುದ್ದಿ. ಅಂದರೆ ಸಾರ್ವಜನಿಕರ ಒಂದು ಫೋಕಲ್ ಲೈಟಲ್ಲಿ ಬದುಕ್ತಾ ಇರುವಂಥ ಒಂದು ಮಹತ್ವದ ವ್ಯಕ್ತಿತ್ವ ಅಂದರೆ ಈ ಸೆಲೆಬ್ರಿಟಿಗಳು. ಸೆಲೆಬ್ರಿಟಿಗಳು ಜಿನ ನಿಜ ಜೀವನದಲ್ಲಿ ಹೇಗಿರ್ತಾರೆ, ತೆರೆಯಲ್ಲಿ ಹೇಗಿರ್ತಾರೆ, ತೆರೆಯಲ್ಲಿ ಅವರು ಅತ್ಯಂತ ಉದಾತ್ತವಾಗಿ, ಮಾದರಿಯಾಗಿ, ಮಾಣಿಕ್ಯವಾಗಿ, ಅನುಸರಣೆಗೆ ಯೋಗ್ಯವಾಗಿ ಪಾತ್ರಗಳ ಮೂಲಕ ಅಭಿವ್ಯಕ್ತಿಗೊಂಡ್ರೆ ಅಷ್ಟೇ ಸಾಕೆ, ಅಥವಾ ನಿಜ ಜೀವನದಲ್ಲೂ ತೆರೆಯ ಪಾತ್ರಗಳಿಗೆ ಸಮೀಕರಿಸುವ ಅಥವಾ ಆ ರೀತಿಯೇ ಇಲ್ಲಿ ಬದುಕಿ ತೋರಿಸುವ ಒಂದು ಮಾದರಿತನವನ್ನು ಸೆಲೆಬ್ರಿಟಿಗಳು ಹೊಂದಬೇಕೇ ಅನ್ನುವಂಥ ಪ್ರಶ್ನೆ ಈಗ ಬಹಳ ಚಾಲ್ತಿಯಲ್ಲಿದೆ.
ನಾನು ದರ್ಶನ್ ಅವರ ಕೇಸು, ಅದರ ನಂತರ ನಾರಾಯಣ ಸ್ವಾಮಿ ವಕೀಲರು ಮಾತಾಡಿದಂಥದ್ದು, ಅವರು ಸಹಜವಾಗಿ ವಕೀಲರ ಭಾಷೆಯಲ್ಲೇ ಪವಿತ್ರ ಗೌಡ, ದರ್ಶನ್ ಇವರು ಯಾರು ಈ ಕೇಸಿಗೆ ಸಂಬಂಧೇ ಪಟ್ಟಿಲ್ಲ, ಅವರು ಮುಗ್ಧರು, ಅವರನ್ನು ಸಿಲುಕಿಸಲಾಗಿದೆ, ಇದೊಂದು ಷಡ್ಯಂತ್ರ ಅನ್ನೋದನ್ನು ಅವರು ಪಬ್ಲಿಕ್ಲಿ ಹೇಳಿದರು. ಅದಿರಲಿ, ಅದು ಕೋರ್ಟಿನಲ್ಲಿ ಇನ್ನು ಟ್ರಯಲ್ ಸ್ಟಾರ್ಟ್ ಆಗುತ್ತೆ, ವಿಚಾರಣೆ ಆರಂಭ ಆಗತ್ತೆ, ಸಾಕ್ಷ್ಯಗಳು ಇತ್ಯಾದಿಗಳು ಇತ್ಯಾದಿಗಳು. ಬಹುತೇಕವಾಗಿ ಮರ್ಡರ್ ಕೇಸಲ್ಲಿ ನಿಮಗೆ ಸಾಕ್ಷ್ಯಗಳ ಕೊರತೆಯಿಂದಲೇ ಎಂತೆಂಥ ಕೇಸ್ಗಳೇ ಬಿದ್ದೋಗಿದ್ದಾವೆ. ಹಾಗಾಗಿ ದರ್ಶನ್ ಅಭಿಮಾನಿಗಳಿಗೆ ಮತ್ತು ದರ್ಶನ್ನನ್ನು ಪ್ರೀತಿಸುವವರಿಗೆ ಪ್ರಾಯಶಃ ಇದು ಒಂದೇ ನಿರೀಕ್ಷೆ ಅಂತ ನಾನು ಅಂದ್ಕೊಂಡಿದ್ದೆ. ಕೋರ್ಟಲ್ಲಿ ಕೊನೆಗೂ ಕೊಲೆ ಮಾಡುವಾಗ, ರೇಪ್ ಮಾಡುವಾಗ ಯಾರೋ ಐ ವಿಟ್ನೆಸ್ಸನ್ನು ಇಟ್ಕೊಂಡು ಮಾಡುವುದಿಲ್ಲ ಅಂತ ನ್ಯಾಯಾಂಗಕ್ಕೂ ಗೊತ್ತು, ಸಮಾಜಕ್ಕೂ ಗೊತ್ತು. ಆದರೆ ನಮ್ಮ ಕಾನೂನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿರೋದ್ರಿಂದ ಅದು ಸಾಕ್ಷ್ಯಗಳನ್ನೇ ಕೇಳ್ತದೆ. ಸಾಕ್ಷ್ಯಗಳ ಸರಿಯಾದಂಥ ಜೋಡಣೆ ಆಗದೇ ಇದ್ದ ಪಕ್ಷದಲ್ಲಿ ಎಂತೆಂಥ ಭೀಭತ್ಸ ಮರ್ಡರ್ ಕೇಸ್ಗಳು, ಅತ್ಯಾಚಾರಗಳು ಎಲ್ಲವೂ ಕೋರ್ಟಿನ ಕಟಕಟೆಯಲ್ಲಿ ಬಿದ್ದು ಹೋಗಿದೆ. ಇದು ಈ ಎಪ್ಪತ್ತೆಂಟು ವರ್ಷಗಳಲ್ಲಿ ಬಹಳಷ್ಟನ್ನು ನೋಡಿದ್ದೇವೆ. ಹಾಗಾಗಿ ದರ್ಶನ್ ಕೇಸ್ ಏನಾಗಬಹುದು, ಜೀವಾವಧಿ ಶಿಕ್ಷೆ ಆಗ್ಬೋದು, ಇನ್ನೊಂದಾಗ್ಬೋದು, ಆ ರೀತಿಯ ತರ್ಕದ ಜೊತೆ ಜೊತೆಗೇನೆ ನಾರಾಯಣಸ್ವಾಮಿ ಅವರು ಅತ್ಯಂತ ಖಚಿತವಾಗಿ ಈಗ ಮಾಧ್ಯಮದ ಎದುರು ಮಾತಾಡಿದ ರೀತಿಯನ್ನು ನೋಡಿದರೆ ಕೋರ್ಟಿನ ಒಟ್ಟು ಟ್ರಯಲ್ ಅಥವಾ ವಿಚಾರಣೆ ಕೊನೆಗೂ ತರಬಹುದಾದ ಫಲಿತಾಂಶ ಏನು, ಫಲಿತ ಏನು ಅನ್ನೋದನ್ನು ಆ ದೃಷ್ಟಿಯಲ್ಲೂ ಕೂಡ ನಿರೀಕ್ಷೆ ಮಾಡಬಹುದೇನೋ, ಇರಲಿ. ಆದರೆ ಈ ಎಲ್ಲ ಪ್ರಕರಣವನ್ನು ಗಮನಿಸ್ತಾ ಇರುವಾಗ ನಾನು ಒಂದು ವಿಡಿಯೋವನ್ನು ನೋಡಿದೆ. ಸಿದ್ದರಾಮಯ್ಯನವರು ಇತ್ತೀಚೆಗೆ ಚಲನಚಿತ್ರ ರಾಜ್ಯ ಪ್ರಶಸ್ತಿ ಏನಿದೆ ಇತ್ತಲ್ಲ, ಎಂಬತ್ತಕ್ಕೂ ಹೆಚ್ಚು ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ಹಂಚುವ ಸಂದರ್ಭದಲ್ಲಿ ಅವರು ಪ್ರಶಸ್ತಿ ಹಂಚುವ ಮೊದಲೇ ತನ್ನ ಭಾಷಣವನ್ನ ಮಾಡಿದರು. ಅದರಲ್ಲಿ ಅವರು ಒಂದು ಎರಡು ಮಾತುಗಳನ್ನ ಬಹಳ ಮುಖ್ಯವಾಗಿ ಆಡಿದರು. ಅದು ಎಲ್ಲೋ ಒಂದು ಕಡೆ ದರ್ಶನ್ ಅವರನ್ನೇ ಕೇಂದ್ರೀಕರಿಸಿ, ದರ್ಶನ್ ಅವರನ್ನೇ ಆಧರಿಸಿ, ಅವರನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಮಾತಾಡದಾಗಿತ್ತು. ಆ ಮಾತುಗಳನ್ನು ನಿಮಗೆ ತೋರಿಸ್ತೇವೆ. ಅವರು ಎಷ್ಟು ಗಂಭೀರವಾಗಿ ಅವತ್ತು ಮಾತಾಡಿದ್ರು ಅಂತಂದ್ರೆ, ಚಲನಚಿತ್ರ ಮಾಧ್ಯಮ ಎಷ್ಟು ಪವರ್ಫುಲ್ ಆಗಿದೆ, ಅದು ಎಂಥ ಒಂದು ಸಾಮಾಜಿಕವಾದಂಥ ಸಾಂಸ್ಕೃತಿಕವಾದಂಥ ಪರಿಣಾಮವನ್ನು ಬೀರಬಲ್ಲುದು ಮತ್ತು ಬೀರಿದ ಇತಿಹಾಸವನ್ನು ನಾವು ಗಮನಿಸಿದ್ದೇವೆ. ಬಹುಶಃ ಬಂಗಾರದಂಥ ಬಂಗಾರದ ಮನುಷ್ಯನಂಥ ಸಿನಿಮಾ ಇರ್ಬೋದು, ಚಂದವಳ್ಳಿಯ ತೋಟದಂಥ ಸಿನಿಮಾ ಇರ್ಬೋದು, ಇಂಥ ನೂರಾರು ಸಿನಿಮಾಗಳು ಬದುಕಿನ ದೃಷ್ಟಿಯನ್ನ, ನಿರೀಕ್ಷೆಯನ್ನ, ಪಥವನ್ನ, ಕನಸನ್ನ ಕಟ್ಟಿದ್ದು ಮತ್ತು ಬದಲಾಯಿಸಿದ್ದನ್ನ ಉದಾಹರಣೆಯಾಗಿ ನೋಡುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಅವರು ಹೇಳಿದರು. ಅಲ್ಲಿ ಅವರು ಒಂದು ಬಹಳ ಸ್ಪಷ್ಟವಾಗಿ ಏನು ಹೇಳಿದರು ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅಂಥವರು ಚಿರಂತನವಾಗಿ ಮತ್ತೆ ಮತ್ತೆ ಅವರಿಲ್ಲದೆಯೂ ಹುಟ್ಟಿ ನಮ್ಮನ್ನು ಆಳ್ತಾರೆ ಯಾಕೆ? ಪಾತ್ರಗಳು ಹೇಗೆ ಇದ್ವೋ, ಅದು ಸಮಾಜಕ್ಕೆ ಎಷ್ಟು ಆದರ್ಶಪೂರ್ಣವಾಗಿದ್ವೋ, ಮಾದರಿಯಾಗಿತ್ತೋ, ಅಂತ ಮಗ ಬೇಕು, ಅಂತ ಗಂಡ ಬೇಕು, ಅಂತ ತಂದೆ ಬೇಕು, ಅಂತ ಸಹೋದರ ಬೇಕು, ಹೀಗೆ ನಮ್ಮ ಬದುಕಿಗೆ ನಿರೀಕ್ಷೆಯ ಕನಸಿನ ಮಾದರಿ ಒಂದು ಪುರುಷ ಬೇರೆ ಬೇರೆ ಆ್ಯಂಗಲ್ನಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಬೇಕು ಬೇಕು ಬೇಕು, ಇದ್ದರೆ ಇಂಥವರೊಬ್ಬರು ಇರಬೇಕಪ್ಪ ಬದುಕಲ್ಲಿ, ಅಂಥವರೊಟ್ಟಿಗೆ ಬದುಕಿ ಸಾಯಬೇಕು, ಅದು ಸಾರ್ಥಕತೆ ಅನ್ನುವಂಥ ಒಂದು ಮಾದರಿಯನ್ನ ಅಥವಾ ಅನುಕರಣೆಯನ್ನ ಮಾಡಬಹುದಾದ ವ್ಯಕ್ತಿತ್ವವನ್ನ ಸಿನಿಮಾದ ಪಾತ್ರಗಳ ಮೂಲಕ ಹೇಗೆ ರಾಜ್ಕುಮಾರ್ ತೋರಿಸಿಕೊಟ್ರೋ ಅದೇ ರೀತಿಯಲ್ಲಿ ತನ್ನ ತುಂಬು ಬದುಕನ್ನ ಬದುಕಿ ಹೋದರು. ತೆರೆಯಲ್ಲಿ ಪಾತ್ರಧಾರಿಗಳಾಗಿ ಹೇಗೆ ಕಾಣಿಸ್ತಾ ಇದ್ರು ಅವರು ಬದುಕಿನ ವರ್ತಮಾನದಲ್ಲಿ ಹಾಗೇ ಬದುಕ್ತಾ ಇದ್ರು. ಆ ಬದುಕುವುದಕ್ಕಾಗಿ ತಮ್ಮ ಹಲವು ಆಸೆ ಆಕಾಂಕ್ಷೆಗಳನ್ನ ಕೊಂದುಕೊಳ್ತಾ ಇದ್ರು, ತ್ಯಾಗ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ನಮ್ಮನ್ನ ನೋಡಿ ಈ ಸಮಾಜ ಕಲೀತದೆ, ನಮ್ಮನ್ನ ನೋಡಿ ಈ ಸಮಾಜ ಅನುಸರಣೆ ಮಾಡ್ತದೆ, ನಮ್ಮನ್ನ ನಮ್ಮ ಪಾತ್ರವನ್ನ ನೋಡಿ ಅವರು ನಾವು ಜೀವನದಲ್ಲಿಯೂ ಹೀಗೆ ಇದ್ದೇವೆ ಅಂತ ಅವರು ಭ್ರಮಿಸ್ತಾ ವಾಸ್ತವದಲ್ಲಿ ಬದುಕ್ತಾರೆ. ಆದ್ರಿಂದ ನಮಗೆ ತೊಂದರೆ ಆದರೂ ಚಿಂತೆ ಇಲ್ಲ, ನಮ್ಮ ಕನಸನ್ನ ನಾವು ಸುಟ್ಟುಕೊಂಡ್ರೂ ಪರವಾಗಿಲ್ಲ, ನಮ್ಮ ನಿರೀಕ್ಷೆ ನಮ್ಮ ಈ ರೀತಿ ಆ ರೀತಿ ಬದುಕಬೇಕು ಅನ್ನುವಂಥ ಏನು ಸಹಜವಾದಂಥ ಒಂದು ಬದುಕಿನ ಲಯ ಇದೆಯಲ್ಲ, ಅದನ್ನ ಸಂಪೂರ್ಣವಾಗಿ ನಾಶ ಮಾಡಿಕೊಂಡ್ರೂ ಚಿಂತೆ ಇಲ್ಲ, ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡುವಂಥ ವೈಯಕ್ತಿಕ ಬದುಕನ್ನ ನಾವು ಬದುಕಬಾರದು ಅನ್ನುವಂಥ ಒಂದು ಶಿಸ್ತಿಗೆ, ಚೌಕಟ್ಟಿಗೆ ಬದ್ಧರಾಗಿ ಬದುಕಿದ್ರವರೆಲ್ಲ. ಆದ್ರೆ ಇವತ್ತೇನಾಗಿದೆ, ತೆರೆಯಲ್ಲಿ ಪಾತ್ರಗಳಲ್ಲಿ ಮಹಾನ್ ಸಂದೇಶವನ್ನ, ತತ್ವವನ್ನ, ಮಾದರಿಯನ್ನ ಸಮಾಜಕ್ಕೆ ಹರಿಬಿಡುವಂತ ಇದೇ ನಾಯಕಮಣಿಗಳು ವೈಯಕ್ತಿಕ ಬದುಕಿನಲ್ಲಿ ಅತ್ಯಂತ ಕ್ರುದ್ಧವಾಗಿ, ನಿಕೃಷ್ಟವಾಗಿ, ಆಕ್ಷೇಪಾರ್ಹವಾಗಿ ಬದುಕ್ತಾ ಇದ್ದಾರೆ.
ತೆರೆಯ ಬದುಕು ಒಂದಾದರೆ ತೆರೆಯಾಚೆಗಿನ ವೈಯಕ್ತಿಕ ಬದುಕು ಅದಕ್ಕೆ ತದ್ವಿರುದ್ಧವಾಗಿದೆ. ಇದು ಅತ್ಯಂತ ನೋವಿನ ವಿಚಾರ ಅನ್ನೋದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು. ಆ ವಿಡಿಯೋವನ್ನು ನಿಮಗೆ ತೋರಿಸ್ತೇನೆ. ನನಗೆ ಅನ್ನಿಸಿತ್ತು, ಇದು ಪ್ರಾಯಶಃ ವರ್ತಮಾನದಲ್ಲಿರುವಂಥ ನಾಯಕ ಮಣಿಗಳಿಗೇನೇ ಸಂವಾದಿಯಾಗಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅದರಲ್ಲೂ ದರ್ಶನ್ ಅವರ ಇವತ್ತಿನ ಈ ಜೈಲುವಾಸದ ರೇಣುಕಾಸ್ವಾಮಿ ಕೊಲೆಯ ಕೇಸಲ್ಲಿ ಅವರು ಸಿಲುಕಿಕೊಂಡು ಅತ್ಯಂತ ರುಗ್ಣವಾಗಿ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಒಂದು ಹಾಸಿಗೆ, ಒಂದು ದಿಂಬು, ಒಂದು ಟಾಯ್ಲೆಟು, ಒಂದು ಟಿವಿ, ಒಂದು ಪೇಪರು, ಇಷ್ಟಕ್ಕಾಗಿ ಅವರು ಕಾಡುವ ಬೇಡುವ, ನನಗೊಂದು ತೊಟ್ಟು ವಿಷ ಕೊಟ್ಟು ಬಿಡಿ, ಇಲ್ಲದೇ ಇದ್ರೆ ಇವತ್ತೇನೆ ಟ್ರಯಲ್ ಅನ್ನ ಶುರು ಮಾಡಿ ವಿಚಾರಣೆ ಮಾಡಿ ನನಗೆ ಮರಣದಂಡನೆ ಕೊಟ್ಟುಬಿಡಿ ಅನ್ನುವಷ್ಟರ ಮಟ್ಟಿಗೆ ದರ್ಶನ್ ವೈಯಕ್ತಿಕ ಬದುಕು ಬಂದು ನಿಂತಿದೆ ಅಂತಾದರೆ, ಅವರ ತೆರೆಯ ಬದುಕು, ಪಾತ್ರಗಳು ಹೇಳುವ ಸಂದೇಶ ಏನು, ತೋರಿಸುವ ರೀತಿ ನೀತಿ ಏನು, ಆ ವ್ಯಕ್ತಿತ್ವ ಏನು, ಅದೇ ಇಲ್ಲಿ ವೈಯಕ್ತಿಕ ಬದುಕಿನಲ್ಲಿ ಅವರ ಇಡೀ ಅಟಾಟೋಪಕ್ಕೆ ಅಥವಾ ಅವರ ಒಂದು ಕ್ಷಣದ ಆ ಮನಸ್ಸನ್ನ ಹಿಡಿದಿಟ್ಟುಕೊಳ್ಳಲಾರದ ಸಂಯಮ ಮೀರಿದ, ನಾನು ಒಬ್ಬ ಮಹಾನ್ ನಟ, ಸ್ಟಾರ್, ಸಾರ್ವಜನಿಕ ಜೀವನದಲ್ಲಿ ನಾನು ಏನೇ ಮಾಡಿದರೂ ಅದನ್ನು ದಕ್ಕಿಸ್ಕೊಳ್ತೇನೆ, ನನ್ನನ್ನು ಬಂಧಿಸುವವರಿಲ್ಲ, ನನ್ನನ್ನು ಪ್ರಶ್ನಿಸುವವರಿಲ್ಲ, ನನಗೆ ಯಾವ ರೀತಿಯ ವ್ಯವಸ್ಥೆಯನ್ನು ಕೊಂಡುಕೊಳ್ಳುವ ತಾಕತ್ತಿದೆ, ಈ ರೀತಿಯ ವರ್ತನೆಯನ್ನ ಇವತ್ತಿನ ನಾಯಕರುಗಳು ಮಾಡ್ತಾ ಇದ್ದಾರೆಯೇ? ಅದಕ್ಕೆ ದರ್ಶನ್ ಒಂದು ಸಾಂಕೇತಿಕ ಸ್ವರೂಪವಾಗಿ ನಮ್ಮ ಕಣ್ಣೆದುರು ನಿಂತಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತಾಡಿದರು. ಒಂದು ರೀತಿಯಲ್ಲಿ ಚುರುಕಾಯ್ತು ಒಂದ್ಸರಿ ಕರುಳು. ಯಾಕೆಂತಂದ್ರೆ ದರ್ಶನ್ ಯಾರು, ದರ್ಶನ್ ಹೇಗೆ, ದರ್ಶನ್ ವ್ಯಕ್ತಿತ್ವ ಏನು, ಇದನ್ನ ತೂಗುದೀಪ ಶ್ರೀನಿವಾಸರ ಒಬ್ಬ ಗೆಳೆಯನಾಗಿ ಮತ್ತು ಅವರ ಹಿತೈಷಿಯಾಗಿ ನಾನು ಅವತ್ತಿನಿಂದ ಅದನ್ನು ನೋಡಿದವನು. ದರ್ಶನ್ ಹೀಗಿರಲೇ ಇಲ್ಲ ಅಂತ. ದರ್ಶನ್ ವಿನಯಕ್ಕೆ ಒಂದು ಅತ್ಯಂತ ತೋಲು ತೋರು ಬೆರಳಾಗಿ, ತೋರು ವ್ಯಕ್ತಿತ್ವವಾಗಿ ಬದುಕಿದ್ದನ್ನು ನಾನೇ ಕಂಡಿದ್ದೇನೆ. ದರ್ಶನ್ನಲ್ಲಿ ವಿನಯ ಯಾವ ರೀತಿಯಲ್ಲಿ ಮನೆ ಮಾಡಿತ್ತು ಅಂತಂದ್ರೆ, ಅವರ ಆರಡಿಯ ಶರೀರ ಮೂರಡಿಗೆ ಬಾಗಿ ಪ್ರತಿಯೊಬ್ಬರಿಗೂ ಒಂದು ಗೌರವವನ್ನು ಕೊಡುವುದನ್ನು ಗಮನಿಸಿದ್ದೇನೆ. ಅವರು ಬಾಗುವುದನ್ನು ಗಮನಿಸಿದ್ದೇನೆ. ಅವರು ಪ್ರತಿಯೊಬ್ಬರಿಗೂ ಅವರವರ ವ್ಯಕ್ತಿತ್ವಕ್ಕೆ ತಕ್ಕಾಗಿ ಗೌರವವನ್ನು ಕೊಟ್ಟು ಬದುಕಿದ ಬದುಕನ್ನು ನಾನು ಕಂಡಿದ್ದೇನೆ.
ಕೊನೆಗೆ ಈ ಜನಪ್ರಿಯತೆ, ಸಹವಾಸ, ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತ ಒಂದು ಗಾದೆ ಇದೆ. ಅಂಥ ಒಂದು ಗಾದೆಗೆ ಪ್ರಾಯಶಃ ವರ್ತಮಾನದಲ್ಲಿ ಯಾವುದಾದ್ರೂ ಒಂದು ಉದಾಹರಣೆ ಅಂತಿದ್ರೆ ಅದು ದರ್ಶನ್ ಅಂತ ನಾನು ಅಂದ್ಕೊಂಡಿದ್ದೆ. ಹಿಂದಿನ ವಿಡಿಯೋದಲ್ಲಿ ನಾನು ದರ್ಶನ್ ಮತ್ತು ಅವರ ಮೇಲಿನ ಈ ನ್ಯಾಯಾಂಗದ ವಿಚಾರಣೆ, ಅದರ ಜೊತೆಗೆ ಜೈಲಿನಲ್ಲಿ ಅವರು ನೋಡ್ಕೊಳ್ತಾ ಇರುವ ರೀತಿ, ನಮ್ಮ ಒಟ್ಟು ಭ್ರಷ್ಟ ವ್ಯವಸ್ಥೆಯಲ್ಲಿ ದರ್ಶನ್ ಅಂತವರನ್ನ ಮಾತ್ರ ಫೋಕಸ್ ಮಾಡಿ ಅವರಿಗೆ ಕನಿಷ್ಠ ಒಂದು ಸೌಲಭ್ಯವನ್ನು ಕೊಡಲಾರದೇ ಇದ್ದಂಥ ಒಂದು ದಾರುಣತೆ, ಅದನ್ನ ಅದರ ವ್ಯವಸ್ಥಿತವಾಗಿ ದರ್ಶನ್ನನ್ನ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಮಾಡ್ತಾ ಇದ್ದಾರೆಯೇ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದೆ. ಅದರ ಮಧ್ಯೆಯೂ ಕೂಡ ದರ್ಶನ್ ಅವರ ವ್ಯಕ್ತಿತ್ವ ಯಾಕೆ ಇಷ್ಟು ಬದಲಾಯಿತು, ಯಾಕೆ ಅವರು ಇಂಥ ಕೇಸಿನಲ್ಲಿ ಸಿಲುಕಿಕೊಳ್ಳುವಂಗಾಯಿತು, ಒಂದು ಕನಿಷ್ಠ ಮಟ್ಟದ ವಿವೇಚನೆಯನ್ನು ಕೂಡ ಅವರು ಕಳ್ಕೊಂಡ್ರೆ, ವ್ಯವಧಾನವನ್ನು ಕಳ್ಕೊಂಡ್ರೆ, ಅಥವಾ ಯಾವ ಮೋಹಕ್ಕೆ ಸಿಲುಕಿ ಇಂಥ ಒಂದು ಮಾಯಾಜಾಲದಲ್ಲಿ, ಇಂಥ ಒಂದು ದುಷ್ಟ ಚಕ್ರದಲ್ಲಿ ಅವರು ಸಿಲುಕಿಕೊಂಡ್ರು, ಇವೆಲ್ಲ ವಿಸ್ಮಯಗಳನ್ನು ಇವತ್ತಿಗೂ ನಾನು ಅನುಭವಿಸ್ತಾ ಇದ್ದೇನೆ, ಪ್ರಶ್ನೆ ಮಾಡ್ಕೊಳ್ತಾ ಇದ್ದೇನೆ. ಯಾವ ಕಾರಣಕ್ಕಾಗಿ ದರ್ಶನ್ ಇಂಥ ದುರಂತಕ್ಕೆ ಮುಖಾಮುಖಿಯಾಗಬೇಕಾಯ್ತು? ಯಾಕೆಂತಂದ್ರೆ ತೂಗುದೀಪ್ ಶ್ರೀನಿವಾಸ್ ಆಗಲಿ, ಅವರ ಪತ್ನಿಯವರಾಗಲಿ, ದರ್ಶನ್ ಅವರ ತಾಯಿಯವರಾಗಲಿ, ಸಹೋದರ ಆಗಲಿ, ಸಹೋದರಿಯರಾಗಲಿ, ಸಹೋದರಿ ಆಗಲಿ, ಈ ಥರದ ಇಡೀ ಕುಟುಂಬದ ಒಡನಾಟ ನನಗೆ ಬಹಳ ಕಾಲದಿಂದ ಇದೆ. ಆದರೆ ಎಲ್ಲಿಯೂ ದುರಹಂಕಾರ ಆಗಲಿ, ಎಲ್ಲಿಯೂ ದೌಡಾಗಲಿ, ಎಲ್ಲಿಯೂ ಒಂದು ಬೇರೆ ರೀತಿಯಲ್ಲಿ ಸಾಮಾಜಿಕವಾಗಿ ವರ್ತಿಸುವ ವರ್ತನೆಯನ್ನಾಗಲಿ ನಾನು ಕಂಡೇ ಇರಲಿಲ್ಲ. ಆದರೆ ದರ್ಶನ್ ಏಕಾಏಕಿ ತನ್ನ ಇಡೀ ಮೂಲ ಸ್ವಭಾವವನ್ನು ಸಂಪೂರ್ಣವಾಗಿ ಬದಿಗಿಟ್ಟು ಒಂದು ಸ್ಟಾರ್ಗಿರಿ, ಒಂದು ಧನ ದೌಲತ್ತು, ಐಶ್ವರ್ಯ, ಜನಬೆಂಬಲ, ಈ ಎಲ್ಲದರ ಒಂದು ಮಧ್ಯೆ ಬದುಕಿದ ಬದುಕು ಒಂದು ಅಹಂಕಾರಕ್ಕೋ ಅಥವಾ ಉತ್ಪಾತಕ್ಕೋ ಎಡೆ ಮಾಡುವಷ್ಟು ಒಬ್ಬ ವ್ಯಕ್ತಿಯನ್ನ ಬದಲಾಯಿಸ್ತದೆಯೇ? ಈ ಪ್ರಶ್ನೆ ನನಗೆ ಕಾಡುದು. ದರ್ಶನ್ ಆ ಎಲ್ಲ ಒಂದು ಭೌತಿಕವಾದಂಥ ಆ ಪ್ರಚಾರ, ಆ ಒಂದು ಐಶ್ವರ್ಯ, ಆ ಒಂದು ಕಾರು, ಬಂಗಲೆ, ಆ ಜನಪ್ರಿಯತೆಯ ಇಡೀಯದಾದಂಥ ಹುಯಿಲು, ಸುನಾಮಿ, ಅದಕ್ಕೆ ಒಳಗಾದರೆ ಆ ಒಳಗಾಗಿ ತಾನು ಸಂಸಾರವನ್ನು, ಸಂಸ್ಕೃತಿಯನ್ನು, ಸಂಸ್ಕಾರವನ್ನು, ಸಮಾಜವನ್ನು ಎಲ್ಲವನ್ನೂ ಮೀರಿ ತನ್ನದೇ ಆದಂಥ ಒಂದು ಸ್ವಭಾವ, ತನ್ನದೇ ಆದಂಥ ಬದುಕು, ತನ್ನದೇ ಆದಂಥ ಮಾರ್ಗ. ನೀವು ಏನು ಬೇಕಾದರೆ ಹೇಳಿ, ನೀವು ಏನು ಬೇಕಾದರೆ ಬರೆಯಿರಿ, ಇನ್ನೇನು ಬೇಕಾದರೆ ಮಾತಾಡಿ, ಏನಾದರೂ ಆಗಲಿ, ನಾನಿರುವುದು ಹೀಗೆ, ನಾನು ಈ ಬದುಕನ್ನು ಅನುಭವಿಸಲಿಕ್ಕೆ ಬಂದವನು ಅನ್ನುವ ರೀತಿಯಲ್ಲಿ ಏನಾದರೂ ಬದುಕನ್ನು ಭಾವಿಸಿದರೆ, ಇಲ್ಲದೇ ಇದ್ದರೆ ಸಾರ್ವಜನಿಕ ಜೀವನದಲ್ಲಿ ಅವರ ಸಮಕಾಲೀನ ನಾಯಕ ನಟರಲ್ಲಿ ಅತ್ಯಂತ ವಿನಯವಂತ ದರ್ಶನ್. ದರ್ಶನ್ ಹೀಗಿರಲೇ ಇಲ್ಲ. ಮೊನ್ನೆ ಸಿದ್ದರಾಮಯ್ಯನವರು ಮಾತಾಡಿದ ಆ ಮಾತನ್ನು ಕೇಳಿದಾಗ ಅವರು ನೇರವಾಗಿ ದರ್ಶನನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ಅಲ್ಲಿ ಕುಳಿತವ್ರಿಗೂ ಗೊತ್ತಾಗ್ತಾ ಇತ್ತು, ಕೇಳಿದವ್ರಿಗೂ ಗೊತ್ತಾಗ್ತಾ ಇತ್ತು, ನಮ್ಮಂಥವ್ರಿಗೂ ಅರ್ಥ ಆಗ್ತಾ ಇತ್ತು. ಆದರೆ ದರ್ಶನ್ ಯಾಕೆ ಹೀಗಾದ, ದರ್ಶನ್ ಯಾಕೆ ಹೀಗಾದರು, ದರ್ಶನ್ ಯಾಕೆ ಇಷ್ಟು ಬದಲಾವಣೆ, ಇದು ಇವತ್ತಿಗೂ ಮಿಲಿಯನ್ ಡಾಲರ್ ಪ್ರಶ್ನೆ. ಆದರೆ ದರ್ಶನ್ ಬಗ್ಗೆ ಈ ಥರ ಎಲ್ಲ ಮಾತು ಬಂದಾಗ, ದರ್ಶನ್ ಜೈಲಿನಿಂದ ಆ ಪೊಲೀಸರ ವ್ಯಾನ್ನಲ್ಲಿ ಬಂದು ಕೋರ್ಟಿಗೆ ಪ್ರವೇಶ ಮಾಡಿ ವಾಪಸ್ ಹೋಗುವಾಗ, ಅಥವಾ ಪೊಲೀಸರು ಅವರನ್ನು ಸುತ್ತುವರೆದಾಗ, ಅಥವಾ ಜೈಲಿನಲ್ಲಿ ಅವರು ಅನುಭವಿಸುವ ರುಗ್ಣತೆಯನ್ನು ನೆನೆದಾಗ, ಹೇಗಿದ್ದ ಹುಡುಗ ಹೇಗಾದ, ಯಾಕೆ ಹೀಗಾದ, ಇದಕ್ಕೆ ಕಾರಣ ಏನು, ಇದು ತೀವ್ರವಾಗಿ ಕಾಡುವ ಪ್ರಶ್ನೆ. ಪ್ರಾಯಶಃ ನಾನು ಈ ಹೊತ್ತಿನಲ್ಲಿ ಒಂದು ಮಾತನ್ನು ಹೇಳಿ ಹೇಳಬೇಕು. ದರ್ಶನ್ ಇವತ್ತು ನಮಗೆ ಅವರ ಬದಲಾದ ಬದುಕಿನ ಒಂದು ದರ್ಶನ ಸುಖವನ್ನ, ದರ್ಶನದ ಹಿಂಸೆಯನ್ನ, ದರ್ಶನದ ಪ್ರಶ್ನೆಗಳನ್ನ ಏನು ನಮ್ಮೆದುರು ಇಡ್ತಾ ಇದ್ದಾರೆ, ಅದು ಪ್ರತಿಯೊಬ್ಬ ಸೆಲೆಬ್ರಿಟಿಗೂ ಒಂದು ಪಾಠ ಆಗಬೇಕು, ಪ್ರತಿಯೊಬ್ಬ ಸೆಲೆಬ್ರಿಟಿಗೂ ಒಂದು ಮಾದರಿ ಆಗಬೇಕು ದರ್ಶನ ವರ್ತಮಾನದ ಬದುಕು. ಸಮಾಜ, ಸಂಸ್ಕೃತಿ, ಸಂಸ್ಕಾರ, ಸ ಸಂಸಾರ, ಸಹವರ್ತಿಗಳು ಇವೆಲ್ಲವನ್ನ ಒಂದು ಸರಿಯಾದ ರೀತಿಯಲ್ಲಿ ಪೋಣಿಸಿಕೊಂಡು ತಾನು ಸ್ಕ್ರೀನ್ನಲ್ಲಿ ಹೇಗೆ ಪಾತ್ರಗಳ ಮೂಲಕ ಆದರ್ಶವಾಗಿ ಕಾಣಿಸ್ಕೊಳ್ತಾನೋ, ಬದುಕಿನಲ್ಲೂ ಮಿನಿಮಮ್ ಆದಂಥ ಕನಿಷ್ಠ ಮಟ್ಟದ ಬದುಕಿನ ಆದರ್ಶಗಳನ್ನ, ಮಾದರಿಗಳನ್ನ ಮತ್ತು ಅದು ಸಮಾಜಕ್ಕೆ ತಪ್ಪು ಸಂದೇಶ ಹೋಗದೇ ಇರುವಂಥ ರೀತಿಯ ಒಂದು ಸುಭಗ ಬದುಕನ್ನ ನಾನು ಬದುಕಲೇಬೇಕು. ಅದು ಒಬ್ಬ ಸೆಲೆಬ್ರಿಟಿಯ ಆದ್ಯ ಕರ್ತವ್ಯ, ಅದನ್ನು ನಾವು ಮೀರಲೇಬಾರದು ಅನ್ನುವಂಥ ಒಂದು ಶಿಸ್ತಿಗೆ ಒಳಗಾಗಲೇಬೇಕು. ಒಳಗಾಗದೇ ಇದ್ದರೆ, ಅಶಿಸ್ತೇ ಜೀವನವನ್ನು ಆಳಿದರೆ, ನಾವು ಏನು ಮಾಡಿದರೂ ನಡೀತದೆ ಅನ್ನುವಂಥ ಭಾವವೇ ನಮ್ಮನ್ನು ತುಂಬಿಕೊಂಡ್ರೆ, ನನ್ನಿಂದ ಈ ಸಮಾಜ, ನನ್ನಿಂದ ಈ ಸಮೂಹ, ನನ್ನಿಂದ ಈ ಅಭಿಮಾನಿ ವರ್ಗ ಅನ್ನುವಂಥ ಭಾವ ಏನಾದರೂ ಬಂದರೆ ಅದು ಯಾವ ತುತ್ತ ತುದಿಗೆ ಕೊಂಡೋಗಿ ಎಂಥ ಪಾತಾಳಕ್ಕೆ ನಮ್ಮನ್ನು ಬಿಸಾಡ್ತದೆ ಅನ್ನೋದಕ್ಕೆ ದರ್ಶನ್ ಅವರ ವರ್ತಮಾನದ ಬದುಕು ಒಂದು ಸಾಕ್ಷಿ ಅಂತ ನಾನು ಅಂದ್ಕೊಳ್ತೇನೆ. ರಾಜ್ಕುಮಾರ್ ಅವರು ಅಭಿಮಾನಿಗಳಲ್ಲೇ ದೇವರನ್ನು ಕಂಡ್ರು. ರಾಜ್ಕುಮಾರ್ ಅವರು ಯಾವುದೋ ಒಬ್ಬ ಟೀ ಬಾಯ್, ನಾನು ಅಪರೂಪಕ್ಕೆ ಸೇದುವ ಸಿಗರೇಟಿನ ಸೇದುವಿಕೆಯನ್ನ ಕಂಡು ಅವಾಕ್ಕಾದದನ್ನು ನೋಡಿ ಭಯಗೊಂಡ್ರು, ವಿಚಲಿತರಾದರು. ನಮ್ಮ ಬಗ್ಗೆ ಸಮಾಜ ಈ ಮಟ್ಟದಲ್ಲಿ ಒಂದು ಆದರ್ಶತೆಯನ್ನ ಮೈಗೂಡಿಸ್ಕೊಂಡಿದೆಯಾ, ಹಾಗಾದರೆ ರಾಜ್ಕುಮಾರ್ ಅಂತವರು ಸಿಗರೇಟ್ ಸೇದ್ತಾರೆಯೇ ಅಂತ ಹುಡುಗನಿಗೆ ಅನಿಸ್ತು ಅಂತಾದರೆ ನಾನು ಯಾಕೆ ಇದನ್ನು ಬಿಡಬಾರ್ದು ಅಂತ ಬಿಟ್ಕೊಳ್ತಾ ಬಂದ್ರವರು. ಪ್ರತಿ ಒಂದು ತನ್ನ ಒಳಗಿನ ಆಸೆ ಆಕಾಂಕ್ಷೆಗಳನ್ನ ಅಭಿಮಾನಿಗಳಿಗಾಗಿ, ಸಮಾಜಕ್ಕಾಗಿ, ಸಂಸ್ಕೃತಿಗಾಗಿ, ಸಂಸ್ಕಾರಕ್ಕಾಗಿ ಬಿಟ್ಟುಕೊಡ್ತಾ ಬಂದ್ರು. ಎಲ್ಲರೂ ರಾಜ್ಕುಮಾರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಬರೀಷ್ ಅಣ್ಣನ ಹೇಳ್ತಾ ಇದ್ರು, ಎಲ್ಲರೂ ರಾಜ್ಕುಮಾರ್ ಆದ್ರೆ ರಾಜ್ಕುಮಾರ್ಗೆಲ್ಲಿ ಬೆಲೆ ಅಂತ ಅವರು ಕೇಳ್ತಾ ಇದ್ರು ತಮಾಷೆಯಾಗಿ. ಆದರೆ ರಾಜ್ಕುಮಾರ್ ಅವರು ನಡೆದ ಬೆಳೆಸಿದ ಈ ಚಿತ್ರರಂಗದಲ್ಲಿ ಹೊಸ ತಲೆಮಾರಾಗಿ, ಮುಂದಿನ ತಲೆಮಾರಾಗಿ ನೀವು ಬದುಕ್ತಾ ಇರುವವರು ಕನಿಷ್ಠ ಪಟ್ ಮಟ್ಟದಲ್ಲಾದರೂ ಬದುಕು, ನಿಮ್ಮ ಬದುಕು ಸಮಾಜಕ್ಕೆ ಭಾರವಾಗದೇ ಇದ್ದ ಹಾಗೆ, ನಿಮ್ಮ ಬದುಕು ಸಮಾಜ ಮಾತಾಡ್ಕೊಳ್ಳದೆ ಇದ್ದ ಹಾಗೆ, ಅದು ವ್ಯಂಗ್ಯ ಮಾಡದೇ ಇದ್ದ ಹಾಗೆ, ವಿಷ ಕಾರದೇ ಇದ್ದ ಹಾಗೆ, ಅದು ನಿಮ್ಮನ್ನು ಕೊಳಕರು ಅನ್ನುವ ಭಾವದಲ್ಲಿ ನೋಡದೇ ಇದ್ದ ಹಾಗೆ ಕನಿಷ್ಠ ಮಟ್ಟದಲ್ಲಿ ಬದುಕಬೇಕಾದದ್ದು ಪ್ರತಿಯೊಬ್ಬ ಸೆಲೆಬ್ರಿಟಿಯ ಕರ್ತವ್ಯವೇನೋ ಅಂತ ಅನ್ನಿಸ್ತು. ಕೊನೆಯದಾಗಿ ನೀವು ನಮ್ಮ ಮುಖ್ಯಮಂತ್ರಿಗಳು ಅವತ್ತು ಆಡಿದ ಮಾತು ಏನು, ಅದು ನಿಮಗೆ ಹೇಗೆ ಅರ್ಥ ಆಯಿತು, ನೀವೇ ಹೇಗೆ ಅದನ್ನು ಅರ್ಥೈಸ್ಕೊಳ್ತೀರಿ, ನಿಮಗೇನು ಅನ್ನಿಸ್ತು, ಅದನ್ನು ಕಮೆಂಟ್ ಮಾಡಿ. ಅದಕ್ಕೂ ಮೊದಲು ಮುಖ್ಯಮಂತ್ರಿಗಳ ಮಾತಿನ ವಿಡಿಯೋ ನಿಮಗಾಗಿ.
ಮತ್ತು ನಮ್ಮ ಸಿನಿಮಾಗಳು ಹೇಗಿರಬೇಕು ಅಂತಂದರೆ ಭಾಳ ಪ್ರಭಾವ ಇರ್ತಕ್ಕಂಥ ಮಾಧ್ಯಮ ಇದು. ಎಲ್ಲ ಮಾಧ್ಯಮಗಳಿಗಿಂತ ಹೆಚ್ಚು ಪ್ರಭಾವ ಇರ್ತಕ್ಕಂಥ ಮಾಧ್ಯಮ ಸಿನಿಮಾಗಳು. ಜನರ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತವೆ, ಸಮಾಜದ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತವೆ. ಅದಕ್ಕೋಸ್ಕರ ನಾವು ಎಂಥ ಸಿನಿಮಾಗಳನ್ನು ತೆಗೆದ್ರೆ, ಎಂಥ ಮೌಲ್ಯಗಳನ್ನು ಜನರಿಗೆ ತಿಳಿಸಿದ್ರೆ ಸಮಾಜದಲ್ಲಿ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಹಿಂದೆ ಎಲ್ಲ ಭಾಳ ಸಿನಿಮಾಗಳಿಂದ ಪರಿವರ್ತನೆ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ. ಸಮಾಜದಲ್ಲಿ ಸಿನಿಮಾ ನೋಡಿ ಭಾಳ ಪರಿವರ್ತನೆ ಆಗಿರ್ತಕ್ಕಂಥ ಜನರನ್ನು ಕೂಡ ಕೂಡ ನೋಡಿದ್ದೀವಿ. ಹೀರೋಗಳ ರೀತಿಯಲ್ಲಿ ಅದೇ ರೀತಿಯಲ್ಲಿ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ನೋಡಿದ್ದೀವಿ ನಾವು. ಸೊ ಈಗ ಸಿನಿಮಾ ನೋಡಿ ಬದಲಾವಣೆ ಆಗ್ತಕ್ಕಂಥದ್ದು ಭಾಳ ಕಡಿಮೆ ಆಗಿದೆ. ಸಿನಿಮಾದ ರೀತಿಯಲ್ಲಿ, ಆ ಹೀರೋಗಳ ರೀತಿಯಲ್ಲಿ, ಯಾಕಂತಂದರೆ ಹೀ ಹೀರೋಗಳಿದಾರಲ್ಲ, ತಾರೆಯರು ಇದ್ದಾರಲ್ಲ, ಸಿನಿಮಾ ತಾರೆಯರು ಇದ್ದಾರಲ್ಲ, ಈ ಸಿನಿಮಾ ತಾರೆಯರು ಕಂಡ್ರೆ ಜನರಿಗೆ ಬಹಳ ಗೌರವ ಜಾಸ್ತಿ ಇರ್ತದೆ, ಮತ್ತು ಅವರನ್ನು ಅನುಸರಿಸ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಿಜ ಜೀವನದಲ್ಲೂ ಕೂಡ ನೀವು ಪರದೆ ಮೇಲೆ ಹೇಗೆ ಇರ್ತೀರಿ ಅದೇ ರೀತಿ ನಿಜ ಜೀವನದಲ್ಲೂ ಕೂಡ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಹೆಚ್ಚು ಸಮಾಜದ ಮೇಲೆ ಬೆಳಕನ್ನು ಚೆಲ್ಲಿದಾಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಲ್ವಾ? ಸಿನಿಮಾದಲ್ಲಿ ಪರದೆ ಮೇಲೆ ಒಂಥರ ಇರೋದು, ಆಮೇಲೆ ನಿಜ ಜೀವನದಲ್ಲಿ ಒಂಥರ ಇರೋದು, ಹಂಗಾಗ್ಬಾರ್ದಲ್ವಾ? ಮಾತ್ ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾದಲ್ಲಿ ಹೇಗಿರ್ತಾ ಇದ್ರು ಅದೇ ರೀತಿ ಜೀವನದಲ್ಲೂ ಕೂಡ ಅಳವ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದರು. ಅದಕ್ಕೋಸ್ಕರ ಅವರನ್ನು ಎಷ್ಟು ವರ್ಷಗಳಾದರೂ ಕೂಡ ಜ್ಞಾಪಿಸ್ಕೊಳ್ತಕ್ಕಂಥ, ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರು ಮಾಡಿದಂಥ ಅನೇಕ ಸಿನಿಮಾಗಳು ಸಿನಿಮಾಗಳು ಸಮಾಜದ ಮೇಲೆ ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವು ಐತಿಹಾಸಿಕ ಸಿನಿಮಾಗಳಿರ್ಬೋದು, ಅಥವಾ ಸಾಮಾಜಿಕ ಸಿನಿಮಾಗಳಿರ್ಬೋದು, ಅಥವಾ ಪೌರಾಣಿಕ ಸಿನಿಮಾಗಳಿರ್ಬೋದು. ಇವ್ಯಾವುದೇ ಸಿನಿಮಾಗಳಿದ್ದರೂ ಕೂಡ ಈ ಚಲನಚಿತ್ರ ಅಂತಕ್ಕಂಥ ಇದೆಯಲ್ಲ, ಅದಕ್ಕೆ ನಾವು ಬದಲಾವಣೆಯನ್ನು ಬಯಸ್ತಕ್ಕಂಥದ್ದು ಭಾಳ ಮುಖ್ಯ. ಇದನ್ನು ನಿರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಜನರಲ್ಲಿ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವಿಡಿಯೋವನ್ನು ನೋಡಿದ್ರಲ್ಲ, ದರ್ಶನ್ ಬಗ್ಗೆ ಅತ್ಯಂತ ಪ್ರೀತಿ, ಕಕ್ಕುಲತೆ ಮತ್ತೆ ದರ್ಶನ್ ನಮ್ಮ ಮನೆಯ ಒಬ್ಬ ಹುಡುಗ ಅನ್ನುವ ರೀತಿಯ ಭಾವ ಸಂವೇದನೆಯನ್ನ ಇಟ್ಕೊಂಡೇ ಪತ್ರಿಕೋದ್ಯಮದಲ್ಲಿ ಬೆಳೆದದ್ರಿಂದ, ಅವರ ತಂದೆ ಕಾಲದ ಒಡನಾಡಿಯೂ ಆಗಿರೋದ್ರಿಂದ ದರ್ಶನ್ ಬಗ್ಗೆ ಆಗಾಗ ನನಗೆ ನನ್ನ ಕರುಳಿಗೆ ಚಿವುಟಿದಾಗ, ಮುಟ್ಟಿದಾಗ, ನೋವಾದಾಗ ಹೇಗಿದ್ದ ಬದುಕು ಹೇಗಾಗೋಯ್ತು, ಇದರ ಅಗತ್ಯ ಇತ್ತೇ, ಈ ರೀತಿಯ ಬದುಕನ್ನು ಬದುಕಬೇಕಾದಂಥದ್ದು ಅನಿವಾರ್ಯವಾಗಿತ್ತೆ? ಒಂದು ಕ್ಷಣದ, ಒಂದೇ ಒಂದು ಕ್ಷಣದ ಮೈಮರೆಯುವಿಕೆ ಎಂಥ ಅನಾಹುತಕ್ಕೆ, ಅವಘಡಕ್ಕೆ ದರ್ಶನ್ನನ್ನು ನೂಕಿತು ಅನ್ನುವ ದುಃಖದಿಂದ ಈ ಮಾತನ್ನ, ಇಷ್ಟು ಮಾತನ್ನ ಆಡಿದ್ದೇನೆ ಹೊರತು ಬೇರೆ ಯಾವುದೇ ರೀತಿಯ ಸಂವೇದನೆಯೂ ಇಲ್ಲ, ಭಾಷೆಯೂ ಇಲ್ಲ. ಕೇವಲ ಬಂಧುತ್ವ ಮತ್ತು ಆ ಹಳೆಯ ಒಡನಾಟದಲ್ಲಿ ನಾನು ಕಂಡ ದರ್ಶನ್ನ ನೆನಪಿನ ಆ ಒಂದು ಸಿಹಿ ನನ್ನನ್ನು ಮುತ್ಕೊಂಡಾಗೆಲ್ಲ ಇವತ್ತಿನ ಈ ಕಹಿ ಮತ್ತು ಕಾರ್ಕೋಟಕ ದರ್ಶನ್ ಅವರ ಜೈಲಿನ ಬದುಕು ಅದು ಎಂಥ ಹಿಂಸೆಯನ್ನು ತರುತ್ತೆ ಅಂದರೆ, ಕೆಲವು ಸರಿ ಮಾತು ಮೌನ ಆಗುತ್ತೆ, ಗದ್ಗದಿತಗೊಳ್ಳುತ್ತೆ ಕಂಠ. ನಮಸ್ತೆ.